Hi everyone, welcome to Saanvi UPSC KPSC exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು IUCN ಇತ್ತೀಚಿನ ಒಂದು ಬೆಳವಣಿಗೆಗಳೇನು, IUCN ಕೆಂಪು ಪಟ್ಟಿಗೆ ಇತ್ತೀಚೆಗೆ ಯಾವ ಪ್ರಾಣಿಗಳನ್ನು ಸೇರಿಸಿದ್ದಾರೆ, ಸೊ ಪ್ರಾಣಿಗಳ ಅಳಿವಿನಂಚಿಗೆ ಅಲ್ಲದೆ ಮತ್ತೆ ಕೆಲವು ಪ್ರಾಣಿಗಳ ಒಂದು ಆಶಾದಾಯಕವಾಗಿ ಚೇತರಿಕೆ ಕಂಡಿರೋದ್ರ ಬಗ್ಗೆ ಇನ್ ಡೀಟೇಲಾಗಿ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಜಾಗತಿಕ ವೈವಿಧ್ಯತೆ ಸ್ಥಿತಿಗತಿಯನ್ನು ಪ್ರತಿಬಿಂಬಿಸುವಂತಹ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ, International Union for Conservation and Nature ಏನಿದೆ, ತನ್ನ ಇತ್ತೀಚಿನ ಕೆಂಪು ಪಟ್ಟಿಯನ್ನು ನವೀಕರಿಸಿದೆ. ಈ ನವೀಕರಣದಲ್ಲಿ ಕೆಲವು ಪ್ರಾಣಿಗಳು ಅಳಿವಿನಂಚಿಗೆ ಸಾಗುತ್ತಿದ್ದರೆ, ಪರಿಣಾಮಕಾರಿ ಸಂರಕ್ಷಣಾ ಕ್ರಮಗಳಿಂದಾಗಿ ಕೆಲವು ಪ್ರಭೇದಗಳು ಚೇತರಿಕೆ ಹಾದಿಯಲ್ಲಿರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ. ಸೊ 2023-24ರ ಪ್ರಮುಖ ನವೀಕರಣಗಳ ಸಂಪೂರ್ಣ ವಿವರವನ್ನು ನಾವು ನೋಡೋದಾದರೆ, ಇತ್ತೀಚಿನ ವರದಿಯು ಮಾನವ ಚಟುವಟಿಕೆಗಳು, ಹವಾಮಾನ ಬದಲಾವಣೆ, ಆಕ್ರಮಣಕಾರಿ ಪ್ರಭೇದಗಳು ಮತ್ತು ಆವಾಸ ಸ್ಥಾನದ ನಾಶವು ವನ್ಯಜೀವಿಗಳ ಮೇಲೆ ಹೇಗೆ ಗಂಭೀರ ಪರಿಣಾಮ ಬೀರುತ್ತಿದೆ ಎಂಬುದನ್ನು ಒತ್ತಿ ಹೇಳ್ತಾ ಇದೆ. ಸೊ ಇತ್ತೀಚೆಗೆ ಸ್ಥಾನಮಾನದಲ್ಲಿ ಗಂಭೀರ ಬದಲಾವಣೆಯ ಕಂಡ ಪ್ರಮುಖ ಪ್ರಾಣಿಗಳು ಯಾವಪ್ಪ ಅಂದರೆ ಬೋರ್ನಿಯರ್ ಆನೆ, ಬೋರ್ನಿಯರ್ ಎಲಿಫೆಂಟ್, ವೈಜ್ಞಾನಿಕ ಹೆಸರು ಮ್ಯಾಕ್ಸಿಮಸ್ ಬೋರ್ನಿಯಸ್ ಅಂತೇಳಿ. ಸೊ ಇದು ಹೊಸ ಸ್ಥಿತಿ, ಇದು ಎಂಡೇಂಜರ್ಡ್, ಇತ್ತೀಚಿನ ಎಂಡೇಂಜರ್ಡ್ ಅನಿಮಲ್. ಸೊ ಅಳಿವಿನಂಚಿನಲ್ಲಿರುವ ಇತ್ತೀಚಿನ IUCN ಮೌಲ್ಯಮಾಪನದಲ್ಲಿ ಬೋರ್ನಿಯನ್ ಆನೆಯನ್ನು ಮೊದಲ ಬಾರಿಗೆ ಅಳಿವಿನಂಚಿನಲ್ಲಿರುವ ಪ್ರಭೇದವೆಂದು ಪಟ್ಟಿ ಮಾಡಲಾಗಿದೆ. ನೋಡಿ, ನೋಟ್ಸ್ ಮಾಡ್ಕೊಳ್ಳಿ. ಇತ್ತೀಚೆಗೆ IUCN ಮೌಲ್ಯಮಾಪನದಲ್ಲಿ ಈ ಬೋರ್ನಿಯನ್ ಎಲಿಫೆಂಟ್ ಅಥವಾ ಬೋರ್ನಿಯನ್ ಆನೆಯನ್ನು ಮೊದಲ ಬಾರಿಗೆ ಎಂಡೇಂಜರ್ಡ್ ಸ್ಪೀಸೀಸ್, ಅಳಿವಿನಂಚಿನಲ್ಲಿರುವ ಪ್ರಭೇದವೆಂದು ಪಟ್ಟಿ ಮಾಡಲಾಗಿದೆ. ಇದು ಏಷ್ಯಾದ ಆನೆಗಳಲ್ಲಿ ಅತ್ಯಂತ ಚಿಕ್ಕ ಉಪಪ್ರಭೇದವಾಗಿದೆ. ಇದರ ಆವಾಸ ಸ್ಥಾನ ಬೋರ್ನಿಯೋ ದ್ವೀಪದ ಮಲೇಷ್ಯಾ ಮತ್ತು ಇಂಡೋನೇಷ್ಯಾ ಭಾಗಗಳಲ್ಲಿನ ತಗ್ಗು ಪ್ರದೇಶದ ಮಳೆಕಾಡುಗಳು. ಸೊ ಈ ಪ್ರಾಣಿಗೆ ಇರುವಂಥ ಪ್ರಮುಖ ಬೆದರಿಕೆಗಳು ಯಾವಪ್ಪ ಅಂದರೆ ಆವಾಸ ಸ್ಥಾನದ ನಾಶ, ತಾಳೆ ಎಣ್ಣೆ ತೋಟಗಳು ಮತ್ತು ಇತರ ಕೃಷಿ ಚಟುವಟಿಕೆಗಳಿಗಾಗಿ ಅರಣ್ಯ ನಾಶವಾಗುತ್ತಿರುವುದು ಇವುಗಳ ವಾಸಸ್ಥಳಗಳನ್ನು ಕಡಿಮೆ ಮಾಡಿದೆ. ಜೊತೆಗೆ ಮಾನವ ಆನೆ ಸಂಘರ್ಷ, ತಮ್ಮ ಆಹಾರ ಮತ್ತು ವಾಸಸ್ಥಳಗಳನ್ನು ಕಳೆದುಕೊಂಡಂತಹ ಆನೆಗಳು ಕೃಷಿ ಭೂಮಿಗೆ ನುಗ್ಗುವುದರಿಂದ ರೈತರೊಂದಿಗೆ ಸಂಘರ್ಷ ಹೆಚ್ಚುತ್ತಾ ಇದೆ. ಇನ್ನು ಬೇಟೆ ಗೊತ್ತೇ ಇದೆ, ದಂತಕ್ಕಾಗಿ ಮತ್ತು ಇತರ ಕಾರಣಗಳಿಂದಾಗಿ ಇವುಗಳನ್ನು ಬೇಟೆ ಆಡಲಾಗ್ತಾ ಇದೆ. ಸೊ ಸಂರಕ್ಷಣಾ ಕ್ರಮಗಳೇನೆಂದರೆ ಆವಾಸಸ್ಥಾನಗಳನ್ನು ಸಂರಕ್ಷಿಸಲು ಮತ್ತು ಮಾನವ ಆನೆ ಸಂಘರ್ಷವನ್ನು ಕಡಿಮೆ ಮಾಡಲು WWFನಂತಹ ಸಂಸ್ಥೆಗಳು ಸ್ಥಳೀಯ ಸರ್ಕಾರಗಳೊಂದಿಗೆ ಶ್ರಮಿಸ್ತಾ ಇದ್ದಾವೆ. ಇವುಗಳ ಚಲನವಲನಗಳ ಅಧ್ಯಯನ ಮಾಡಲು ಸ್ಯಾಟಲೈಟ್ ಟ್ರ್ಯಾಕಿಂಗನ್ನು ಬಳಸಲಾಗ್ತದೆ. ಸೊ ಇತ್ತೀಚೆಗೆ ಅಳಿವಿನಂಚಿನಲ್ಲಿರುವ ಪ್ರಭೇದಕ್ಕೆ ಈ ಆನೆಯನ್ನು ಸೇರಿಸಿದ್ದಾರೆ. ಯಾವುದು? The Bornean elephant. Okay, ಇದೇ the ಬೋರ್ನಿಯರ್ ಅನಿಮಲ್ಸ್.
ಇದೆ Bornean elephant. Okay, next Gran Canaria ದೈತ್ಯ ಹಲ್ಲಿ, ಗ್ರ್ಯಾನ್ ಕೆನೇರಿಯಾ ಗೇಂಟ್ ಲಿಸರ್ಡ್. ವೈಜ್ಞಾನಿಕ ಹೆಸರು ಗ್ಯಾಲೋಶಿಯಾ ಸ್ಟೆಹ್ಲಿನಿ ಅಂತೇಳಿ. ಸೊ ಹೊಸ ಸ್ಥಿತಿ ಏನಪ್ಪ ಅಂದರೆ, ಅದರ ಪ್ರಸ್ತುತ ಸ್ಥಿತಿ ಅಥವಾ ಹೊಸ ಸ್ಥಿತಿ ಅಂದರೆ ಇದು ಕ್ರಿಟಿಕಲಿ ಎಂಡೇಂಜರ್ಡ್ ಪರಿಸ್ಥಿತಿಯಲ್ಲಿ ಇದೆ. ಸೊ ಅಂದರೆ ಹಿಂದಿನ ಸ್ಥಿತಿ ಏನಾಗಿತ್ತು, ಲೀಸ್ಟ್ ಕನ್ಸರ್ನಲ್ಲಿತ್ತು. ಬಟ್ ಈಗ ಈ ಒಂದು ಹಲ್ಲಿ ಗ್ರ್ಯಾನ್ ಕನೇರಿಯಾ ದೈತ್ಯ ಹಲ್ಲಿ ಅಥವಾ ಗ್ರ್ಯಾನ್ ಕೆನೇರಿಯಾ ಗೇಂಟ್ ಲಿಸರ್ಡ್, ವೈಜ್ಞಾನಿಕ ಹೆಸರು ಗ್ಯಾಲೋಶಿಯಾ ಸ್ಟೆಹ್ಲಿನಿ ಅದು. ಇದು ಹೊಸ ಸ್ಥಿತಿ ಏನಾಗಿತ್ತು, ಈಗಿನ ಸ್ಥಿತಿ ಏನಾಗಿದೆ, ಹೊಸ ಸ್ಥಿತಿ ಅಂದರೆ ಇದು ಕ್ರಿಟಿಕಲ್ ಎಂಡೇಂಜರ್ಡ್ ಆಗಿದೆ. ಸೊ ತೀವ್ರವಾಗಿ ಅಳಿವಿನಂಚಿನಲ್ಲಿದೆ. ಹಿಂದಿನ ಸ್ಥಿತಿ ಏನಾಗಿತ್ತು, ಕನಿಷ್ಠ ಕಾಳಜಿ, ಲೀಸ್ಟ್ ಕನ್ಸರ್ನಲ್ಲಿತ್ತು. ಈ ಹಲ್ಲಿಯ ಸ್ಥಿತಿಯು ಕನಿಷ್ಠ ಕಾಳಜಿಯಿಂದ ತೀವ್ರವಾಗಿ ಅಳಿವಿನಂಚಿನ ಹಂತಕ್ಕೆ ಕುಸಿದಿರುವುದು ಆತಂಕಕಾರಿ ಬೆಳವಣಿಗೆ ಆಗಿದೆ. ನೆಕ್ಸ್ಟು ಇದರ ಆವಾಸ ಸ್ಥಾನ ನೋಡೋದಾದರೆ ಸ್ಪೇನ್ನ ಕ್ಯಾನರಿ ದ್ವೀಪಗಳಲ್ಲಿ ಒಂದಾದ ಗ್ರ್ಯಾನ್ ಕೆನೇರಿಯಾ ಸ್ಥಳೀಯವಾದ ಪ್ರಭೇದ ಇದು. ಸೊ ಇದು ಸ್ಪೇನಲ್ಲಿ ಕಂಡುಬರುತ್ತೆ. ಅಲ್ಲಿ ಕೆನೇರಿಯಾ ದ್ವೀಪಗಳಲ್ಲಿ ಒಂದಾದ ಗ್ರ್ಯಾನ್ ಕೆನೇರಿಯಾಕ್ಕೆ ಸ್ಥಳೀಯವಾದ ಒಂದು ಪ್ರಭೇದ ಆಗಿದೆ. ಸೊ ಪ್ರಮುಖ ಬೆದರಿಕೆಗಳಂದರೆ, ಸೊ 1998ರಲ್ಲಿ ಆಕಸ್ಮಿಕವಾಗಿ ಈ ದ್ವೀಪಕ್ಕೆ ಪರಿಚಯಿಸಲ್ಪಟ್ಟ ಕ್ಯಾಲಿಫೋರ್ನಿಯಾ ಕಿಂಗ್ ಸ್ನೇಕ್ ಎಂಬ ಆಕ್ರಮಣಕಾರಿ ಹಾವು ಈ ಹಲ್ಲಿಗಳನ್ನು ಬೇಟೆಯಾಡುತ್ತಿರುವುದು ಇವುಗಳ ಸಂಖ್ಯೆ ತೀವ್ರವಾಗಿ ಕುಸಿಯಲು ಮುಖ್ಯ ಕಾರಣ. ಸೊ ಹಾವು ತಿಂತಾ ಇದೆ. ಸೊ ಯಾವುದು? ಕ್ಯಾಲಿಫೋರ್ನಿಯಾ ಕಿಂಗ್ ಸ್ನೇಕ್ ಎಂಬ ಆಕ್ರಮಣಕಾರಿ ಹಾವು ಈ ಹಲ್ಲಿಗಳನ್ನು ಬೇಟೆಯಾಡುತ್ತಿರುವುದರಿಂದ ಇವುಗಳ ಸಂಖ್ಯೆ ತೀವ್ರವಾಗಿ ಕುಸಿದಿರಲು ಮುಖ್ಯ ಕಾರಣ. ಓಕೆ, ಇದು ಆಕಸ್ಮಿಕವಾಗಿ 1998ರಲ್ಲಿ ಈ ದ್ವೀಪಕ್ಕೆ ಪರಿಚಯಿಸಲ್ಪಡುತ್ತು king snake, California king snake ಅಂತೇಳಿ. ಇನ್ನು ಸಂರಕ್ಷಣಾ ಕ್ರಮಗಳಂದರೆ ಆಕ್ರಮಣಕಾರಿ ಹಾವುಗಳ ನಿಯಂತ್ರಣ ಮತ್ತು ಹಲ್ಲಿಗಳ ಸಂತತಿ ಉಳಿಸಲು ಸ್ಥಳೀಯ ಸಂರಕ್ಷಣಾ ಸಂಸ್ಥೆಗಳು ಕಾರ್ಯೋನ್ಮುಖವಾಗಿವೆ. ಓಕೆ, ಸೊ ಇದು ಸಹ ಮೊದಲಿಗೆ ಲೀಸ್ಟ್ ಕನ್ಸರ್ನಲ್ಲಿತ್ತು, ಈಗ ಕ್ರಿಟಿಕಲ್ ಎಂಡೇಂಜರ್ಡ್ ಆಗಿದೆ. ಸೊ ಇದೆ lizard. Okay, the great Canaria lizard. Next ಯಾವುದಿದೆ? ಗ್ರ್ಯಾನ್ ಕನೇರಿಯಾ ಸ್ಕಿಂಕ್ ಅಂತೇಳಿ. ಇದರ ವೈಜ್ಞಾನಿಕ ಹೆಸರು ಚಾಲ್ಸಿಡೆಸ್ ಸೆಕ್ಸ್ಲಿಟೆಸ್, ಚಾಲ್ಸಿಡೆಸ್ ಸೆಕ್ಸ್ ಲಿನೇಟೆಸ್ ಅಂತೇಳಿ. ಸೊ ಪ್ರಸ್ತುತ ಸ್ಥಿತಿ ಅಥವಾ ಹೊಸ ಸ್ಥಿತಿ ಏನಿದೆ ಅಂದರೆ ಅಳಿವಿನಂಚಿನಲ್ಲಿರುವ ಸ್ಥಿತಿ ಇದೆ. ಹಿಂದಿನ ಸ್ಥಿತಿ ಏನಿತ್ತು, ಲೀಸ್ಟ್ ಕನ್ಸರ್ನ್ ಇತ್ತು, ಬಟ್ ಇದು ಅಳಿವಿನಂಚಿನಲ್ಲಿದೆ. ಹಿಂದೆ ಎಂಡೇಂಜರ್ಡ್, ಸೊ ಹಿಂದೆ ಲೀಸ್ಟ್ ಕನ್ಸರ್ನಲ್ಲಿದ್ದಂಥ ಅನಿಮಲ್ ಇದು. ಸೊ ಸಾರಿ, ಒಂದು ಸ್ಕಿಂಕ್ ಇದು. ಸೊ ಗ್ರ್ಯಾಂಡ್ ಕೆನೇರಿಯಾ ಸ್ಕಿಂಕ್ ಅಂತೇಳಿ. ಇದು ಪ್ರಸ್ತುತ ಸ್ಥಿತಿ ಅಳಿವಿನಂಚಿನಲ್ಲಿದೆ, ಹಿಂದಿನ ಸ್ಥಿತಿ ಲೀಸ್ಟ್ ಕನ್ಸರ್ನ್ ಇತ್ತು. ಸೊ ದೈತ್ಯ ಹಲ್ಲಿಯಂತೆಯೇ ಈ ಸ್ಕಿಂಕ್ ಒಂದು ಬಗೆಯ ಹಲ್ಲಿ ಪ್ರಭೇದವು ಕೂಡ ಕ್ಯಾಲಿಫೋರ್ನಿಯಾ ಕಿಂಗ್ ಸ್ನೇಕ್ ಹಾವಿನ ಹಾವಳಿಯಿಂದ ಇದು ಸಹ ಅಳಿವಿನಂಚಿಗೆ ತಳ್ಳಲ್ಪಟ್ಟಿದೆ.
ಸೊ ಆವಾಸ ಸ್ಥಾನ ಸೇಮ್, ಗ್ರ್ಯಾಂಡ್ ಕೆನೇರಿಯಾ ದ್ವೀಪ ಸ್ಪೇನಲ್ಲಿ, ದ್ವೀಪದ ವಿವಿಧ ಪರಿಸರಗಳಲ್ಲಿ ಇದು ಕಂಡುಬರುತ್ತೆ. ಇನ್ನು ಪ್ರಮುಖವಾದ ಬೆದರಿಕೆ ಏನಿದೆ ಅಂದರೆ ಆಕ್ರಮಣಕಾರಿ ಕ್ಯಾಲಿಫೋರ್ನಿಯಾ ಕಿಂಗ್ ಸ್ನೇಕ್ನಿಂದ ಇದು ಬೇಟೆಯನ್ನು ಆಡಲ್ಪಡುತ್ತೆ. ಸಂರಕ್ಷಣಾ ಕ್ರಮಗಳು. ಸೊ ಈ ಪ್ರಭೇದವನ್ನು ಉಳಿಸಲು ಇತರ ಆವಾಸ ಸ್ಥಾನಗಳಲ್ಲಿ ಆಕ್ರಮಣಕಾರಿ ಹಾವುಗಳ ನಿರ್ಮೂಲನೆಗೆ ಆದ್ಯತೆಯನ್ನು ನೀಡಲಾಗಿದೆ. ಓಕೆ, ಸಂರಕ್ಷಣೆಯೊಂದಿಗೆ ಚೇತರಿಕೆ ಕಂಡ ಪ್ರಭೇದ. ಓಕೆ, ಇದರ ಒಂದು ನಿರ್ಮೂಲನೆಗೆ ಆದ್ಯತೆಯನ್ನು ನೀಡಲಾಗಿದೆ. ನೆಕ್ಸ್ಟ್ ಬರೋದು ಸಂರಕ್ಷಣೆಯೊಂದಿಗೆ ಚೇತರಿಕೆ ಕಂಡ ಪ್ರಭೇದದ ಬಗ್ಗೆ. ಸೊ ಫಸ್ಟ್ ಇದು ತಿಳ್ಕೊಳ್ಳೋಣ. ಇವೆಲ್ಲ ಏನು ತಮ್ಮ ಒಂದು ಪ್ರಸ್ತುತ ಸ್ಥಿತಿ ಏನಾಗಿದೆ, ಹಿಂದೆ ಏನಿದು ಅನ್ನೋದು ಇನ್ ಡೀಟೇಲ್ ಆಗಿ ನೋಡಿದ್ವಿ. ಗ್ರ್ಯಾಂಡ್ ಕೆನೇರಿಯಾ ಸ್ಕಿಂಕ್. ಸೊ ಇದು ಏನು ಯಾವ ಅನಿಮಲ್ ಅಂತ ನೋಡೋಣ. ಇಮೇಜ್ ಇದೆ ನೋಡಿ. ಓಕೆ, ಇದೆ ಗ್ರ್ಯಾಂಡ್ ಕೆನೇರಿಯಾ ಸ್ಕಿಂಕ್. ನೆಕ್ಸ್ಟು ಸಂರಕ್ಷಣೆಯಿಂದ ಚೇತರಿಕೆಯನ್ನು ಕಂಡಂತಹ ಪ್ರಭೇದಗಳ ಬಗ್ಗೆ ನೋಡೋಣ. ಮೊದಲನೇದು ಐಬೇರಿಯನ್ ಲಿಂಕ್ಸ್ ಅಂತೇಳಿ, ಐಬೇರಿಯನ್ ಲಿಂಕ್ಸ್ ಅಥವಾ ಲಿಂಕ್ಸ್ ಪಾರ್ಡಿನಸ್ ಅಂತೇಳಿ ವೈಜ್ಞಾನಿಕ ಹೆಸರು. ಸೊ ಹಿಂದೇನಾಗಿತ್ತು, ಈಗಿನ ಸ್ಥಿತಿ ಏನಾಗಿದೆ ಅಂದರೆ, ಹಿಂದಿನ ಸ್ಥಿತಿ ಇದು ಎಂಡೇಂಜರ್ಡ್ ಆಗಿತ್ತು, ಬಟ್ ಈಗ ಅಪಾಯಕ್ಕೊಳಗಾಗಬಲ್ಲ ಅನಿಮಲ್ ಆಗಿದೆ ಅಷ್ಟೇ. ಇನ್ನು ಈಗ ಅಳಿವಿನಂಚಿನಲ್ಲಿಲ್ಲ ಇದು. ಸ್ವಲ್ಪ ಸಂರಕ್ಷಣೆಯಿಂದ ಈ ಪ್ರಭೇದ ಏನಾಗಿದೆ, ಸಂರಕ್ಷಣೆಯಿಂದಾಗಿ ಚೇತರಿಕೆ ಕಂಡ ಪ್ರಭೇದ ಆಗಿದೆ. ಯಾವುದು? ಐಬೇರಿಯನ್ ಲಿಂಕ್ಸ್ ಅಂತೇಳಿ. ಓಕೆ, ಐಬೇರಿಯನ್ ಲಿಂಕ್ಸ್ ವೈಜ್ಞಾನಿಕ ಹೆಸರು ಲಿಂಕ್ಸ್ ಹಾರ್ಡಿನಸ್. ಸೊ ಹೊಸ ಸ್ಥಿತಿ, ಸೊ ಪ್ರಸ್ತುತ ಸ್ಥಿತಿ ಅಪಾಯಕ್ಕೊಳಗಾಗಬಲ್ಲ ವಲ್ನರಬಲ್ ಆಗಿದೆ. ಬಟ್ ಹಿಂದಿನ ಸ್ಥಿತಿ ಏನಾಗಿತ್ತು, ಇದು ಅಳಿವಿನಂಚಿನಲ್ಲಿರುವ ಎಂಡೇಂಜರ್ಡ್ ಸ್ಪೀಸೀಸ್ ಆಗಿತ್ತು. ಅಂದರೆ ಇದು ಸಂರಕ್ಷಣಾ ಪ್ರಯತ್ನಗಳ ಯಶಸ್ವಿಗೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ. ದಶಕಗಳ ಕಾಲ ನಿರಂತರ ಪ್ರಯತ್ನಗಳ ಫಲವಾಗಿ ಈ ಪ್ರಭೇದವು ಎಂಡೇಂಜರ್ಡ್ನಿಂದ, ಅಂದರೆ ಅಳಿವಿನಂಚಿನ ದವಡೆಯಿಂದ ಪಾರಾಗಿ ಚೇತರಿಸಿಕೊಳ್ಳುತ್ತದೆ. ಸೊ ವಲ್ನರಬಲ್ ಅಂದರೆ ಅಪಾಯಕ್ಕೊಳಗಾಗಬಲ್ಲ ಪ್ರಾಣಿಯಾಗಿದೆ. ಆವಾಸಸ್ಥಾನ ಸ್ಪೇನ್ ಮತ್ತು ಪೋರ್ಚುಗಲ್ನ ಮೆಡಿಟೇರಿಯನ್ ಕಾಡುಗಳು. ಬೆಳವಣಿಗೆ ಇದು ಅಥವಾ ಚೇತರಿಕೆ ಕಾರಣಗಳು ಏನಪ್ಪ ಅಂದರೆ, ಒಂದು ಸಂತಾನೋತ್ಪತ್ತಿ ಕಾರ್ಯಕ್ರಮಗಳು, ಸೆರೆ ಹಿಡಿಯಲ್ಪಟ್ಟು ಸಂತಾನೋತ್ಪತ್ತಿ ಮಾಡಿ ಮರಿಗಳನ್ನು ಕಾಡಿಗೆ ಬಿಡುವ ಯೋಜನೆ ಯಶಸ್ವಿಯಾಗಿದೆ. ಜೊತೆಗೆ ಆಹಾರ ಸರಪಳಿ ಪುನರ್ಸ್ಥಾಪನೆಯಾಗಿದೆ. ಇದರ ಪ್ರಮುಖ ಆಹಾರವಾದ ಮೊಲಗಳ ಸಂಖ್ಯೆಯನ್ನು ಹೆಚ್ಚಿಸಲು ಕ್ರಮ ಕೈಗೊಳ್ಳಲಾಗಿದೆ. ನೆಕ್ಸ್ಟು ಆವಾಸ ಸ್ಥಾನದ ರಕ್ಷಣೆ, ಅರಣ್ಯ ಕಾರಿಡಾರ್ಗಳನ್ನು ನಿರ್ಮಿಸಿ ಅವುಗಳ ಓಡಾಟಕ್ಕೆ ಅನುವನ್ನು ಮಾಡಿಕೊಡಲಾಗಿದೆ. ಸ್ಥಳೀಯ ಸಮುದಾಯದ ಸಹಭಾಗಿತ್ವ ಸಹ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸ್ಥಳೀಯರ ಸಹಕಾರದಿಂದಾಗಿ ಬೇಟೆಯಾಡುವುದನ್ನು ತಡೆಹಿಡಿಯಲಾಗಿದೆ. ನೆಕ್ಸ್ಟು ಸೊ ಸಂಖ್ಯೆ 2001ರಲ್ಲಿ ಕೇವಲ 62ರಷ್ಟಿದ್ದ ವಯಸ್ಕ ಲಿಂಕ್ಸ್ಗಳ ಸಂಖ್ಯೆ 2027ಕ್ಕೆ 62ರಿಂದ 648ಕ್ಕೆ ಏರಿದೆ. ಒಟ್ಟು ಜನಸಂಖ್ಯೆ ಮರಿಗಳು ಸೇರಿ 2000 ಮೀರಿದೆ. ಸೊ ಈ ಪ್ರಭೇದ ಯಾವುದಂದರೆ ಈ ಒಂದು IUCN ಪ್ರಯತ್ನದಿಂದ ಇವು ಚೇತರಿಕೆ ಕಂಡಂಥ ಪ್ರಭೇದ ಐಬೇರಿಯನ್ ಲಿಂಕ್ಸ್. ಸೊ ಅನಿಮಲ್ ಯಾವುದಂತ ನೋಡೋಣ. ಸೊ ಇದೇ ಆ ಅನಿಮಲ್, ಇದು ಚೇತರಿಕೆ ಕಂಡ ಪ್ರಭೇದ ಆಗಿದೆ. ಓಕೆ, ಸೊ ಅಂದರೆ IUCNನ ಸಂರಕ್ಷಣಾ ಕ್ರಮಗಳಿಂದಾಗಿ ಈ ಒಂದು ಪ್ರಭೇದ ಏನಾಗಿದೆ, ಚೇತರಿಕೆಯನ್ನು ಕಂಡಿದೆ. ಸೊ ಎಕ್ಸಾಮಲ್ಲಿ ಬರೀ ಅಳಿವಿನಂಚಿನ ಪ್ರಾಣಿಗಳನ್ನು ಕೇಳಲ್ಲ. IUCNನ ವರದಿಯ ಪ್ರಕಾರ ಇತ್ತೀಚೆಗೆ ಚೇತರಿಕೆಗೊಂಡ ಪ್ರಭೇದ ಯಾವುದಂದರೆ ಇದೆ. ಓಕೆ, ಇದ್ರ ಬಗ್ಗೆ ಏನಾರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಐಬೇರಿಯನ್ ಲಿಂಕ್ಸ್. ಓಕೆ, ಇದರ ವೈಜ್ಞಾನಿಕ ಹೆಸರು ಲಿಂಕ್ಸ್ ಪಾರ್ಡಿನಸ್. ಸೊ ಹಿಂದೆ ವಲ್ನರಬಲ್ ಆಗಿತ್ತು, ಸಾರಿ ಹಿಂದೆ ಎಂಡೇಂಜರ್ಡ್ ಆಗಿತ್ತು, ಈಗ ಅದು ವಲ್ನರಬಲ್ ಆಗಿ ಕನ್ವರ್ಟ್ ಆಗಿದೆ. ಅಂದರೆ ಇದು ಸಂರಕ್ಷಣೆಯಿಂದಾಗಿ ಚೇತರಿಕೆ ಕಂಡ ಪ್ರಭೇದ. ಇದು ಹೆಚ್ಚಾಗಿ ಸ್ಪೇನ್ ಮತ್ತು ಪೋರ್ಚುಗಲ್ ಮೆಡಿಟೇರಿಯನ್ ಕಡಲಲ್ಲಿ ಕಂಡುಬರುತ್ತೆ. ಇದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದು ಏಕೆ ಚೇತರಿಕೆ ಆಯಿತು, ಹೇಗೆ ಚೇತರಿಕೆ ಆಯಿತು ಅಂದರೆ ಮುಖ್ಯವಾಗಿ ಸಂತಾನೋತ್ಪತ್ತಿ ಕಾರ್ಯಕ್ರಮಗಳನ್ನು ಮಾಡಿದರು ಹೆಚ್ಚಿನ ಮಟ್ಟದಲ್ಲಿ. ಸೊ ಸೆರೆಯಲ್ಪಟ್ಟು ಹಿಡ್ಕೊಂಡು ಬಂದು ಸಂತಾನೋತ್ಪತ್ತಿ ಮಾಡಿ ಮರಿಗಳನ್ನು ಕಾಡಿಗೆ ಬಿಡುವ ಯೋಜನೆ ಇವತ್ತು ಯಶಸ್ವಿಯಾಗಿರೋದ್ರಿಂದ ಇದು ಇದರ ಒಂದು ಪ್ರಭೇದ ಹೆಚ್ಚಿಗೆ ಆಗಿದೆ. ಜೊತೆಗೆ ಇವುಗಳ ಆಹಾರ ಸರಪಳಿ ಪುನರ್ಸ್ಥಾಪನೆ ಮಾಡಿರೋದ್ರಿಂದ, ಅಂದರೆ ಅವುಗಳ ಆಹಾರವಾದ ಮೊಲಗಳನ್ನು ಸಂಖ್ಯೆಯನ್ನು ಹೆಚ್ಚಿಸಲು ಕ್ರಮ ಕೈಗೊಂಡಿರೋದು ಇದು ಇತ್ತೀಚೆಗೆ ಹೆಚ್ಚಾಗಿದೆ. ಬೇಟೆಯಾಡೋದು ಸಹ ಕಂಟ್ರೋಲ್ ಮಾಡಿದ್ದಾರೆ. ಸೊ ಸ್ಥಳೀಯರ ಸಮುದಾಯ ಸಹ ಸಹಭಾಗಿತ್ವ ಸಹ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ 2001 62ರಷ್ಟು ಇದ್ದಂಥ ವಯಸ್ಕ ಲಿಂಕ್ಸ್ಗಳ ಸಂಖ್ಯೆ ಈಗ 2022 ವೇಳೆಗೆ 648ಕ್ಕೆ ಏರಿದೆ ಅಂತ ಹೇಳಲಾಗ್ತದೆ. ಒಟ್ಟು ಜನಸಂಖ್ಯೆ ಮರಿಗಳು ಸೇರಿ 2000ಕ್ಕೆ ಮೀರಿದೆ. ಓಕೆ, ನೆಕ್ಸ್ಟ್ ಭಾರತ ಪರಿಸ್ಥಿತಿ ನೋಡೋದಾದರೆ ಇತ್ತೀಚಿನ ಒಂದು ಜಾಗತಿಕ IUCN ನವೀಕರಣಗಳಲ್ಲಿ ಭಾರತ ಪ್ರಾಣಿಗಳ ಸ್ಥಿತಿಗತಿಗಳ ದೊಡ್ಡ ಬದಲಾವಣೆಗಳು ಏನು ವರದಿ ಆಗಿಲ್ಲ. ಆದಾಗ್ಯೂ 2024ರ ಮೌಲ್ಯಮಾಪನದಲ್ಲಿ ಇಂಡಿಯನ್ ಫ್ಲೈಯಿಂಗ್ ಫಾಕ್ಸ್ ಒಂದು ದೊಡ್ಡ ಬಗೆಯ ಬಾವಲಿ ಅಂತ ಕರಿತೀವಿ ಇದನ್ನು. ಸೊ ಇಂಡಿಯನ್ ಫ್ಲೈಯಿಂಗ್ ಫಾಕ್ಸ್ ಬಗ್ಗೆ ಪ್ರಿಲಿಮ್ಸಲ್ಲಿ ಆಲ್ರೆಡಿ ಕೇಳಿದ್ದ ಲಾಸ್ಟ್ ಟೈಮ್ ಕ್ವಶನ್. ಹಿಂದೆ ಕನಿಷ್ಠ ಕಾಳಜಿಯಲ್ಲಿ ವರ್ಗದಲ್ಲಿತ್ತು, ಆದರೆ ಬೇಟೆ ಮತ್ತು ಆವಾಸ ಸ್ಥಾನದಿಂದಾಗಿ ಈಗ ಅಪಾಯದ ಸಮೀಪ ಇರುವ ನಿಯರ್ ಥ್ರೆಟೆಂಡ್ ವರ್ಗಕ್ಕೆ ಸೇರಿಸಲ್ಪಟ್ಟಿದೆ. ಸೊ ಇಂಡಿಯನ್ ಫ್ಲೈಯಿಂಗ್ ಫಾಕ್ಸ್ ಏನಿತ್ತು ಮೊದಲು ಕನಿಷ್ಠ ಕಾಳಜಿ ಅಂದರೆ ಲೀಸ್ಟ್ ಕನ್ಸರ್ನಲ್ಲಿತ್ತು, ಬಟ್ ಈಗ ನಿಯರ್ ಥ್ರೆಟೆಂಡ್ ವರ್ಗಕ್ಕೆ ಸೇರಿಸಲ್ಪಟ್ಟಿದೆ. ಓಕೆ, ನೆಕ್ಸ್ಟು ಭಾರತದ ಅನೇಕ ಪ್ರಭೇದಗಳು ಈಗಲೂ ಕ್ರಿಟಿಕಲ್ ಎಂಡೇಂಜರ್ಡ್, ತೀವ್ರವಾದ ಅಪಾಯದಲ್ಲಿವೆ. ಅವುಗಳೇನೆಂದರೆ Indian great Indian bustard, Malabar civet. So ಇವು ಕ್ರಿಟಿಕಲ್ ಎಂಡೇಂಜರ್ಸ್, ತೀವ್ರವಾಗಿ ಅಳಿವಿನಂಚಿನಲ್ಲಿವೆ. ಘಾರಿಯಾಲ ತೀವ್ರವಾಗಿ ಅಳಿವಿನಂಚಿನಲ್ಲಿರುವ ಒಂದು ಮೊಸಳೆ ಪ್ರಭೇದ. ಹಿಮ ಚಿರತೆ, ಸೊ ಸ್ನೋ ಲೆಪರ್ಡ್, ಸೊ ಅಪಾಯಕ್ಕೊಳಗಾಗಬಲ್ಲ ಪ್ರಭೇದದಲ್ಲಿ ಇದೆ ಇಂಡಿಯಾದಲ್ಲಿ. Great Indian bustard, Malabar civet, gharial, ಹಿಮ ಚಿರತೆ. ಇನ್ನು IUCN ಕೆಂಪು ಪಟ್ಟಿಯನ್ನು ಕೇವಲ ಅಪಾಯದ ಸೂಚನೆಯಲ್ಲ, ಬದಲಾಗಿ ಸಂರಕ್ಷಣಾ ಕ್ರಮಗಳಿಗೆ ಆದ್ಯತೆ ನೀಡಲು ಮತ್ತು ಅವುಗಳ ಒಂದು ಪರಿಣಾಮವನ್ನು ಅಳೆಯಲು ಒಂದು ಪ್ರಮುಖ ಸಾಧನ ಆಗಿದೆ ಅಂತ ಹೇಳ್ಬೋದು.
ಐಬೇರಿಯನ್ ಲಿಂಕ್ಸ್ನ ಚೇತರಿಕೆಯು ಸರಿಯಾದ ಸಮಯದಲ್ಲಿ ವೈಜ್ಞಾನಿಕವಾಗಿ ಕೈಗೊಂಡ ಸಂರಕ್ಷಣಾ ಕ್ರಮಗಳು ಹೇಗೆ ಒಂದು ಸಕಾರಾತ್ಮಕ ಫಲಿತಾಂಶ ನೀಡಬಲ್ಲವು ಎಂಬುದಕ್ಕೆ ಈ ಒಂದು ಸಂಸ್ಥೆ ಸಾಕ್ಷಿಯನ್ನು ತೋರಿಸಿಕೊಟ್ಟಿದೆ. IUCN, International Union for Conservation and Nature. Okay, ಇದ್ರ ಬಗ್ಗೆ ಏನಾದರೂ ಹೇಳ್ಬೇಕನ್ನಿಸಿದರೆ ಖಂಡಿತ ಕಾಮೆಂಟ್ ಮಾಡಿ. ಸೊ ಈ IUCNನ ಇತ್ತೀಚಿನ ಒಂದು ಪ್ರಮುಖವಾದ ವಿಷಯಗಳನ್ನು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಸೊ ಇತ್ತೀಚಿನ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕಾಗುತ್ತೆ. ಎಕ್ಸಾಮಲ್ಲಿ ಯಾವುದೇ ಒಂದು ವಿಷಯ ಇತ್ತೀಚಿನ ವಿಷಯಕ್ಕೆ ಲಿಂಕ್ ಮಾಡ್ತಾ ಹೋಗ್ತಾನೆ. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ, International Union Conservation Nature, Union for Conservation Nature. So ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇತ್ತೀಚೆಗೆ ಯಾವ ಪ್ರಾಣಿಗಳನ್ನು ನಾವು ಕೆಂಪು ಪಟ್ಟಿಗೆ ಸೇರಿಸಿದ್ವಿ, ಸೊ ಯಾವ ಇತ್ತೀಚೆ ಚೇತರಿಕೆ ಕಂಡಿದೆ ಅನ್ನೋದು ಇನ್ ಡೀಟೇಲ್ ಆಗಿ ನೋಡ್ತಾ ಹೋದ್ವಿ. ನೆಕ್ಸ್ಟು IUCN ಇತ್ತೀಚಿನ ಲೇಖನಗಳು ಮತ್ತು ಇತ್ತೀಚಿನ ಕಾರ್ಯಕ್ರಮಗಳನ್ನು ನೋಡ್ತಾ ಹೋಗೋಣ. ಓಕೆ, IUCN 2024-25ರ ಪ್ರಮುಖ ಪತ್ರಿಕಾ ಪ್ರಕಟಣೆಗಳ ಲೇಖನಗಳ ಒಂದು ಸಾರಾಂಶ ನೋಡೋದಾದರೆ, ಸೊ IUCN ಇತ್ತೀಚಿನ ಪ್ರಕಟಣೆಗಳು ಮತ್ತು ಲೇಖನಗಳು ನೋಡೋದಾದರೆ, ಸೊ ಇತ್ತೀಚಿನ ಪ್ರಕಟಣೆಗಳಲ್ಲಿ ಹವಾಮಾನ ಬದಲಾವಣೆ ಬಗ್ಗೆ, ಜೀವ ವೈವಿಧ್ಯತೆ ನಷ್ಟದ ಬಗ್ಗೆ ಮತ್ತು ಪ್ರಭೇದಗಳ ಸಂರಕ್ಷಣೆ ತುರ್ತು ಕ್ರಮಗಳ ಮೇಲೆ ಹೆಚ್ಚು ಅದು ಗಮನ ಹರಿಸಿದೆ. ಆ್ಯಕ್ಚುಲಿ ಮುಂಬರುವಂತಹ IUCN ವಿಶ್ವ ಸಂರಕ್ಷಣಾ ಕಾಂಗ್ರೆಸ್ 2025 ಇದು IUCNನ ಅತಿ ದೊಡ್ಡ ಮತ್ತು ಪ್ರಮುಖ ಕಾರ್ಯಕ್ರಮ ಆಗಿದೆ. ಇದು 4 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಸ್ಥಳ ಮತ್ತು ದಿನಾಂಕ: ನಡೆಯುವಂತಹ ಸ್ಥಳ IUCN ವಿಶ್ವ ಸಂರಕ್ಷಣಾ ಕಾಂಗ್ರೆಸ್ 2025, ಅದು ನಡೆಯುವಂಥ ಸ್ಥಳ ಅಬುಧಾಬಿ, ಯುನೈಟೆಡ್ ಅರಬ್ ಎಮಿರೇಟೀಸಲ್ಲಿ 9, 15, 9ರಿಂದ 15 ಅಕ್ಟೋಬರ್ 2025ರಲ್ಲಿ ನಡೆಯುತ್ತೆ. ಸೊ ಅಲ್ಲಿ ಚರ್ಚಿಸಬೇಕಾದ ವಿಷಯಗಳು ಯಾವಪ್ಪ ಅಂದರೆ, ಹವಾಮಾನ ಬದಲಾವಣೆಯ ತುರ್ತು ಪರಿಸ್ಥಿತಿ, ಎಸ್, ಹವಾಮಾನದ ಮಹತ್ವದ ತಿರುವುಗಳನ್ನು, ಟಿಪ್ಪಿಂಗ್ ಪಾಯಿಂಟ್ಸ್ ಅಂತ ಕರಿತೀವಿ, ಅವನ್ನು ತಡೆಯಲು ತುರ್ತು ಕ್ರಮಗಳ ಬಗ್ಗೆ ಡಿಸ್ಕಸ್ ಮಾಡಬೇಕಾಗಿದೆ. ಜೊತೆಗೆ ಸ್ವದೇಶಿ ಜನರ ಪಾತ್ರ, ಸಂರಕ್ಷಣೆಯಲ್ಲಿ ಸ್ಥಳೀಯ ಮತ್ತು ಸ್ವದೇಶಿ ಜನರ ಜ್ಞಾನ ಮತ್ತು ಹಕ್ಕುಗಳನ್ನು ಗುರುತಿಸುವಂಥ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಪ್ರಕೃತಿ ಅಪರಾಧ, ನೇಚರ್ ಕ್ರೈಮ್, ವನ್ಯಜೀವಿಗಳ ಅಕ್ರಮ ಸಾಗಾಟ ಮತ್ತು ಪರಿಸರ ಅಪರಾಧವನ್ನು ತಡೆಯಲು ಕಠಿಣವಾದ ನೀತಿಗಳು. ನೆಕ್ಸ್ಟ್ ಜಿಯೋ ಇಂಜಿನಿಯರಿಂಗ್, ಹವಾಮಾನ ಬದಲಾವಣೆಯನ್ನು ತಡೆಯಲು ಭೂಮಿಯ ನೈಸರ್ಗಿಕ ವ್ಯವಸ್ಥೆಗಳಲ್ಲಿ ದೊಡ್ಡ ಪ್ರಮಾಣದ ಬದಲಾವಣೆಗಳನ್ನು ತರುವ ತಂತ್ರಜ್ಞಾನಗಳ ಕುರಿತು ನೀತಿ ನಿಯಮಾವಳಿಗಳ ಬಗ್ಗೆ ಚರ್ಚೆ. ಓಕೆ, ಇಷ್ಟು ಆ ಒಂದು ವಿಶ್ವ IUCN ವಿಶ್ವ ಸಂರಕ್ಷಣಾ ಕಾಂಗ್ರೆಸ್ 2025ರಲ್ಲಿ ಅಬುಧಾಬಿಯಲ್ಲಿ ಅಕ್ಟೋಬರ್ 9ರಿಂದ 15ರಲ್ಲಿ ನಡೆಯುತ್ತೆ, 2025 ಅಕ್ಟೋಬರಲ್ಲಿ. ಸೊ ಇವಿಷ್ಟು ಪ್ರಮುಖವಾಗಿ ಚರ್ಚಿಸುವ ವಿಷಯಗಳಾಗಿವೆ. ಸೊ ಇದರ ಬಗ್ಗೆ ಏನಾದರೂ ಹೇಳಬೇಕಂತ ಖಂಡಿತ ಕಾಮೆಂಟ್ ಮಾಡಿ. ಹವಾಮಾನ ಬದಲಾವಣೆ ತುರ್ತು ಪರಿಸ್ಥಿತಿ, ಸ್ವದೇಶಿ ಜನರ ಪಾತ್ರ, ಪ್ರಕೃತಿ ಅಪರಾಧ, ಜಿಯೋ ಇಂಜಿನಿಯರಿಂಗ್. ಓಕೆ, ನೆಕ್ಸ್ಟು ಇತ್ತೀಚಿನ ಕೆಂಪು ಪಟ್ಟಿ ನವೀಕರಣಗಳು ನೋಡಿದ್ರೆ ಶಿಲೀಂಧ್ರಗಳು, ಮಾರ್ಚ್ 2025 ಫಂಗೈ. ಇದೇ ಮೊದಲ ಬಾರಿಗೆ 1000ಕ್ಕೂ ಹೆಚ್ಚು ಶಿಲೀಂಧ್ರ ಪ್ರಭೇದಗಳನ್ನು ಕೆಂಪು ಪಟ್ಟಿಗೆ ಸೇರಿಸಲಾಗಿದೆ. ಅರಣ್ಯನಾಶ ಮತ್ತು ಕೃಷಿ ಚಟುವಟಿಕೆಗಳು ಇವುಗಳ ಅಸ್ತಿತ್ವಕ್ಕೆ ಒಂದು ದೊಡ್ಡ ಬೆದರಿಕೆಯಾಗಿವೆ ಎಂದು ಈ ವರದಿಯಲ್ಲಿ ತಿಳಿಸಿದೆ. ಜೊತೆಗೆ ಮರಗಳು. ಅಕ್ಟೋಬರ್ 2024 ವಿಶ್ವಾದ್ಯಂತ ಮೂರನೇ ಒಂದಕ್ಕಿಂತ ಹೆಚ್ಚು ಮರ ಪ್ರಭೇದಗಳು ಅಳಿವಿನಂಚಿನಲ್ಲಿವೆ ಎಂದು ಈ ವರದಿಯು ಆತಂಕಕಾರಿ ವಿಷಯವನ್ನು ಬಹಿರಂಗಪಡಿಸಿದೆ. ನೋಡಿ, ಮರಗಳು ಸಹ ವಿಶ್ವಾದ್ಯಂತ ಮೂರನೇ ಒಂದಕ್ಕಿಂತ ಹೆಚ್ಚು ಮರ ಪ್ರಭೇದಗಳು ಇವತ್ತು ಅಳಿವಿನಂಚಿನಲ್ಲಿವೆ ಎಂದು ಈ ವರದಿಯು ಆತಂಕಕಾರಿ ವಿಷಯವನ್ನು ಬಹಿರಂಗಪಡಿಸಿದೆ. ನೆಕ್ಸ್ಟು ಹವಳದ ಬಂಡೆಗಳು, ಕೋರಲ್ಸ್. ಸೊ ಇದ್ರ ಬಗ್ಗೆ ಎಕ್ಸಾಮ್ ಕೇಳಿದ್ರೆ ನವೆಂಬರ್ 2024 ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ವಿಶ್ವದ 40ಕ್ಕೂ ಹೆಚ್ಚು ಹವಳದ ಪ್ರಭೇದಗಳು ಅಳಿವಿನ ಅಂಚಿನಲ್ಲಿವೆ. ನೆಕ್ಸ್ಟ್ ಬೋರ್ನಿಯನ್ ಆನೆ ಹೇಳಿದ್ನಲ್ಲ, ಬೋರ್ನಿಯನ್ ಆನೆ 2024 ತನ್ನ ಆವಾಸ ಸ್ಥಾನ ನಾಶದಿಂದಾಗಿ ಈ ಆನೆಯು ಸಹ ಇವತ್ತು ಎಂಡೇಂಜರ್ ಪಟ್ಟಿಗೆ ಸೇರಿಸಲಾಗಿದೆ. ಐಬೇರಿಯನ್ ಲಿಂಕ್ಸ್, ಇದು ಒಂದು ಇಂಪ್ರೂವ್ಮೆಂಟ್ ಕಂಡಿದೆ. ಐಬೇರಿಯನ್ ಲಿಂಕ್ಸ್ ಜೂನ್ 2024 ಪರಿಣಾಮಕಾರಿ, ನೋಡಿ ವೆರಿ ಇಂಪಾರ್ಟೆಂಟ್, ಪರಿಣಾಮಕಾರಿ ಸಂರಕ್ಷಣಾ ಕ್ರಮಗಳಿಂದಾಗಿ ಈ ಪ್ರಾಣಿಯು ಅಳಿವಿನಂಚಿನಲ್ಲಿರುವ ಸ್ಥಿತಿಯಿಂದ, ಅಂದರೆ ಎಂಡೇಂಜರ್ಸ್ದಿಂದ ವಲ್ನರಬಲ್ ಅಂದರೆ ಅಪಾಯಕ್ಕೊಳಗಾಗಬಲ್ಲ ಸ್ಥಿತಿಗೆ ಚೇತರಿಸಿಕೊಂಡು ಇದು IUCN ಸಂರಕ್ಷಣೆ ಯಶಸ್ವಿನ ಕಥೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಮುಖ ವರದಿಗಳು ನೋಡೋದಾದರೆ ಮತ್ತು ವಿಷಯ ಆಧಾರಿತ ಲೇಖನ ನೋಡೋದಾದರೆ, ಸೊ ಮ್ಯಾಂಗ್ರೋವ್ಗಳ ಸ್ಥಿತಿಗತಿ 2024 ವಿಶ್ವದ 50ಕ್ಕಿಂತ ಹೆಚ್ಚು ಮ್ಯಾಂಗ್ರೋವ್ ಕಾಡುಗಳು ಹವಾಮಾನ ಬದಲಾವಣೆ ಮತ್ತು ಕರಾವಳಿ ಅಭಿವೃದ್ಧಿಯಿಂದಾಗಿ ಒಂದು ನಾಶ ಆಗುವ ಅಪಾಯದಲ್ಲಿವೆ. ಸೊ ಮ್ಯಾಂಗ್ರೋವ್ಗಳು ಕರಾವಳಿಯನ್ನು ರಕ್ಷಿಸುವಲ್ಲಿ ಮತ್ತು ಇಂಗಾಲವನ್ನು ಹೀರಿಕೊಳ್ಳುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ನೆಕ್ಸ್ಟು ಹುಲಿ ಸಂರಕ್ಷಣೆಯ ಯಶಸ್ಸು 2025 ಜನವರಿ IUCN Save Our Species ಕಾರ್ಯಕ್ರಮದ ವರದಿಯ ಪ್ರಕಾರ, ಸೇವ್ ಅವರ್ ಸ್ಪೀಸೀಸ್ ಕಾರ್ಯಕ್ರಮದ ವರದಿಯ ಪ್ರಕಾರ 2015 ಮತ್ತು 2022ರ ನಡುವೆ ವಿಶ್ವದಲ್ಲಿ ಹುಲಿಗಳ ಸಂಖ್ಯೆ 40%ರಷ್ಟು ಹೆಚ್ಚಳವಾಗಿದೆ. ಸಂಘಟಿತ ಸಂರಕ್ಷಣಾ ಪ್ರಯತ್ನಗಳು ಈ ಯಶಸ್ಸಿಗೆ ಕಾರಣವೆಂದು ವರದಿಯನ್ನು ಹೇಳಿದೆ. ಸೊ ಹುಲಿ ಸಂರಕ್ಷಣೆ ಯಶಸ್ಸು ಆಗಿದೆ ಜನವರಿ 2025. ಸೊ IUCN ಏನು ಮಾಡುತ್ತೆ, ಸೇವ್ ಅವರ್ ಸ್ಪೀಸೀಸ್ ಒಂದು ಕಾರ್ಯಕ್ರಮದ ವರದಿಯ ಪ್ರಕಾರ 2015ರಿಂದ 2022ರ ನಡುವೆ ವಿಶ್ವದಲ್ಲಿ ಹುಲಿಗಳ ಸಂಖ್ಯೆ 40%ರಷ್ಟು ಹೆಚ್ಚಳವಾಗಿದೆ. ಸಂಘಟಿತ ಸಂರಕ್ಷಣಾ ಪ್ರಯತ್ನಗಳು ಈ ಯಶಸ್ವಿ ಕಾರಣವೆಂದು ವರದಿಯಲ್ಲಿ ಹೇಳಲಾಗ್ತಾ ಇದೆ. ನೆಕ್ಸ್ಟ್ ಪ್ರಕೃತಿ ಆಧಾರಿತ ಪರಿಹಾರಗಳಲ್ಲಿ ಉದ್ಯೋಗಗಳು ಡಿಸೆಂಬರ್ 2024 ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಸ್ಥೆ ILO international labour organisation ಇದೆ ಜೊತೆಗೂಡಿ ಬಿಡುಗಡೆ ಮಾಡಿದ ಈ ವರದಿಯು ಪರಿಸರ ವ್ಯವಸ್ಥೆಗಳನ್ನು ಪುನರ್ಸ್ಥಾಪಿಸುವ ಮತ್ತು ಸಂರಕ್ಷಿಸುವ ಯೋಜನೆಗಳಿಂದಾಗಿ ನೇಚರ್ ಬೇಸ್ಡ್ ಸೊಲ್ಯೂಷನ್ ಅಂತ ಕರಿತೀವಿ, ಲಕ್ಷಾಂತರ ಹಸಿರು ಉದ್ಯೋಗಗಳನ್ನು ಸೃಷ್ಟಿಸಬಹುದೆಂದು ಒತ್ತಿ ಹೇಳಲಾಗ್ತಾ ಇದೆ, ಒತ್ತಿ ಹೇಳಿದೆ. ಪ್ರಕೃತಿ ಆಧಾರಿತ ಪರಿಹಾರಗಳಲ್ಲಿ ಉದ್ಯೋಗಗಳು ಅಂತೇಳಿ. ಓಕೆ, ಸೊ ಇದು ILO ಜೊತೆಗೂಡಿ ಬಿಡುಗಡೆ ಮಾಡಿದ ಈ ವರದಿ ಏನು ಹೇಳುತ್ತೆ? ಸೊ ಪರಿಸರ ವ್ಯವಸ್ಥೆಗಳನ್ನು ಒಂದು ಪುನರ್ಸ್ಥಾಪಿಸುವ ಮತ್ತು ಸಂರಕ್ಷಣಾ ಯೋಜನೆಗಳಿಂದ ಲಕ್ಷಾಂತರ ಹಸಿರು ಉದ್ಯೋಗಗಳು ಸೃಷ್ಟಿಯಾಗ್ತವೆ ಅಂತೇಳಿ ಒತ್ತಿ ಹೇಳಿದೆ. ನೆಕ್ಸ್ಟು, ಭಾರತಕ್ಕೆ ಸಂಬಂಧಿಸಿದಂಥ ಪ್ರಕಟಣೆಗಳು ಇತ್ತೀಚೆಗೆ IUCN ಲೇಖನ ನೋಡಿದ್ರೆ, ಭಾರತೀಯ ಸಸ್ಯಗಳ ಸ್ಥಿತಿ ಅಕ್ಟೋಬರ್ 2024ರ ಒಂದು ಲೇಖನ ಬರುತ್ತೆ. ಭಾರತೀಯ ಸಸ್ಯಗಳ ಸ್ಥಿತಿ: ಕಳೆದ 5 ವರ್ಷಗಳಲ್ಲಿ ಭಾರತದ 301 ಸಸ್ಯ ಪ್ರಭೇದಗಳು ಅಳಿವಿನಂಚಿನಲ್ಲಿರುವ ವರ್ಗಕ್ಕೆ ಸೇರಿವೆ ಎಂದು ವರದಿ ಆಗಿದೆ. ಜೊತೆಗೆ ಭಾರತದ ರಾಷ್ಟ್ರೀಯ ಕೆಂಪು ಪಟ್ಟಿ, ಅಂದರೆ ಭಾರತದ ರಾಷ್ಟ್ರೀಯ ಕೆಂಪು ಪಟ್ಟಿ ಜೂನ್ 2025, ವೆರಿ ಇಂಪಾರ್ಟೆಂಟ್ ಆಗ್ತದೆ. ಭಾರತದ ರಾಷ್ಟ್ರೀಯ ಕೆಂಪು ಪಟ್ಟಿ, ಭಾರತೀಯ ಸಸ್ಯಶಾಸ್ತ್ರೀಯ ಸರ್ವೇಕ್ಷಣಾ ಸಂಸ್ಥೆ BSI ಏನಿದೆ ಮತ್ತು ಇತರ ಸಂಸ್ಥೆಗಳು ಭಾರತದ ಸಸ್ಯ ಮತ್ತು ಪ್ರಾಣಿಗಳ ಮೀಸಲಾದ ರಾಷ್ಟ್ರೀಯ ಕೆಂಪು ಪಟ್ಟಿಯನ್ನು ಸಿದ್ಧಪಡಿಸುವ ದೃಷ್ಟಿಕೋನವನ್ನು ಪ್ರಕಟಿಸಿವೆ. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಸಂರಕ್ಷಣಾ ಆದ್ಯತೆಗಳನ್ನು ಗುರುತಿಸಲು ಸಹಾಯ ಮಾಡ್ತದೆ. ಸಂರಕ್ಷಣಾ ಆದ್ಯತೆ ಗೊತ್ತಾಗುತ್ತೆ ನಮಗೆ. ನೆಕ್ಸ್ಟು, ಹಿಮಾಲಯಕ್ಕಾಗಿ ಉಪಕ್ರಮ. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ TCS foundation ಸಹಯೋಗದೊಂದಿಗೆ IUCN India ಭವಿಷ್ಯಕ್ಕಾಗಿ ಹಿಮಾಲಯ, ಸೊ ಹಿಮಾಲಯ ಫಾರ್ ಫ್ಯೂಚರ್ ಎಂಬ ಹೊಸ ಉಪಕ್ರಮವನ್ನು ಪ್ರಾರಂಭಿಸಿದೆ. ಇದರ ಉದ್ದೇಶ ಹಿಮಾಲಯದ ಪ್ರದೇಶದಲ್ಲಿ ಸುಸ್ಥಿರತೆ ಮತ್ತು ಪರಿಸರ ಸಂರಕ್ಷಣೆಯನ್ನು ಉತ್ತೇಜಿಸುವುದು. ನೋಡಿ, ಹಿಮಾಲಯಕ್ಕೆ ಉಪಕ್ರಮವನ್ನು ಟಾಟಾ ಕನ್ಸಲ್ಟೆನ್ಸಿ TCS foundation ಸಹಯೋಗದೊಂದಿಗೆ IUCN India ಭವಿಷ್ಯಕ್ಕಾಗಿ ಹಿಮಾಲಯ ಎಂಬ ಉಪಕ್ರಮವನ್ನು ಪ್ರಾರಂಭಿಸಿದೆ. ಇದರ ಉದ್ದೇಶ ಏನಪ್ಪ ಅಂದರೆ ಹಿಮಾಲಯದ ಪ್ರದೇಶದಲ್ಲಿ ಸುಸ್ಥಿರತೆ ಮತ್ತು ಪರಿಸರ ಸಂರಕ್ಷಣೆ ಉತ್ತೇಜಿಸುವುದು. ನೆಕ್ಸ್ಟ್, ಡಾರ್ಜಿಲಿಂಗ್ ಮೃಗಾಲಯಕ್ಕೆ ಮನ್ನಣೆ. ಅಕ್ಟೋಬರ್ 2024, ಭಾರತ ಡಾರ್ಜಿಲಿಂಗ್ ಮೃಗಾಲಯ ರೆಡ್ ಪಾಂಡಾ ಸಂರಕ್ಷಣಾ ಕಾರ್ಯಕ್ರಮವು ವಿಶ್ವ ಮೃಗಾಲಯಗಳ ಮತ್ತು ಅಕ್ವೇರಿಯಂಗಳ ಸಂಘ ಏನಿದೆ ಅದರ ಸಂರಕ್ಷಣಾ ಪ್ರಶಸ್ತಿಗಾಗಿ ಅಂತಿಮ ಸುತ್ತಿಗೆ ಆಯ್ಕೆ ಆಗಿತ್ತು. ಓಕೆ, ಡಾರ್ಜಿಲಿಂಗ್ ಮೃಗಾಲಯಕ್ಕೆ. ಸೊ ಈ ಪ್ರಕಟಣೆಗಳಿದಾವಲ್ಲ, ಎಲ್ಲ ಜಾಗತಿಕ ಮಟ್ಟದಲ್ಲಿ ಲೇಖನಗಳಾಗಿರ್ಬೋದು. ಇವು ಜಾಗತಿಕ ಮಟ್ಟದಲ್ಲಿ ಭಾರತದಲ್ಲಿ ಜೀವ ವೈವಿಧ್ಯವನ್ನು ಸಂರಕ್ಷಿಸಲು ಆಗಬೇಕಾಗಿರೋ ಕಾರ್ಯಕ್ರಮಗಳ ಬಗ್ಗೆ ಸ್ಪಷ್ಟ ಚಿತ್ರವನ್ನು ನೀಡುತ್ತವೆ. ಓಕೆ, ಇದಿಷ್ಟು IUCN ಬಗ್ಗೆ ಇರೋ, ಇಂಟರ್ನ್ಯಾಷನಲ್ ಯೂನಿಯನ್ ಕನ್ಸರ್ವೇಷನ್ ನೇಚರ್ ಬಗ್ಗೆ ಇರುವಂಥ ಇತ್ತೀಚಿನ ಪ್ರಮುಖವಾದ ಎಕ್ಸಾಮ್ ರಿಲೇಟೆಡ್ ಆಗಿರುವಂಥ ಕಾನ್ಸೆಪ್ಟ್ಗಳು, ವಿಷಯಗಳು. ಸೊ ಇದ್ರ ಬಗ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.